ಯಾವುದೇ ಒಂದು ಹಗರಣ ಇದ್ರೂ ಕೂಡ ಅದನ್ನು ದಯಮಾಡಿ ಬೆಳಕಿಗೆ ತರಲಿ. ಅದು ಯಾರು ಕೂಡ ನಾವು ಯಾರು ಕೂಡ ಅದನ್ನು ಮುಚ್ಚಿಡಿ ಅಂತ ಇವ್ರನ್ನ ಯಾರನ್ನೂ ಅರ್ಜಿ ಹಾಕ್ಕೊಂಡಿಲ್ಲ ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತೀನಿ.
ಇವತ್ತು ಎರಡನೇ ದಿವಸ ಚಿಕ್ಕನಾಯಕನಹಳ್ಳಿ ಶಾಸಕರಾದ ಸುರೇಶ್ ಬಾಬು ಸರ್ ನಮ್ಮ ಜೊತೆ ಇದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಇವತ್ತು ಒಂದು ಅಭೂತಪೂರ್ವವಾದಂಥ ಬೆಂಬಲ ಈ ಪಾದಯಾತ್ರೆಗೆ ಜನ ಎರಡೂ ಪಕ್ಷದ ಕಾರ್ಯಕರ್ತರು ನೀಡ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ಖಂಡಿತ ಇದು ಯಶಸ್ವಿ ಆಗ್ತದೆ. ಜನಗಳಿಗೆ ನಾವೇನು ಈ ಭ್ರಷ್ಟ ಸರ್ಕಾರ ಏನು ಹಗರಣಗಳನ್ನ ಮಾಡಿಕೊಂಡು ಎಲ್ಲ ಲೂಟಿ ಮಾಡಿಕೊಂಡು ಏನು ಎಸ್ ಎಸ್ ಟಿ ಒಂದು ನಿಗಮದಲ್ಲಿ ವಾಲ್ಮೀಕಿ ನಿಗಮದಲ್ಲಿ ಆಗಿರ್ತಕ್ಕಂಥ ಹಗರಣ ಇರ್ಬೋದು, ಮೂಡಾದಿರ್ಬೋದು, ಇನ್ನೂ ಬಿ ಬಿ ಸಿ ಎಮ್ ಇಲಾಖೆಯಲ್ಲಿರ್ಬೋದು, ಮತ್ತು ನಿನ್ನೆ ನಡೆದಂಥ ಒಬ್ಬ ಸಬ್ ಇನ್ಸ್ಪೆಕ್ಟ್ರಿಗೆ ಲಂಚ ಕೊಟ್ಟಂಥ ನಿದರ್ಶನ ಇರ್ಬೋದು, ಇವೆಲ್ಲದನ್ನು ಕೂಡ ಎಳೆ ಎಳೆಯಾಗಿ ಬಿಡಿಸೋ ನಿಟ್ಟಿನಲ್ಲಿ ಇವತ್ತು ಸದನದಲ್ಲೂ ಕೂಡ ನಾವು ಚರ್ಚೆ ಮಾಡಿದ್ವಿ. ಅದರಲ್ಲಿ ಅವಕಾಶ ಕೊಡದೇ ಇದ್ದಂಥ ಸಂದರ್ಭದಲ್ಲಿ ಇವತ್ತು ಬೀದಿಗಿಳಿಯುವಂಥ ಸಂದರ್ಭ ಒದಗಿ ಬಂದಿದೆ. ಖಂಡಿತ ನಿನ್ನೆಯಿಂದ ಇವತ್ತೇನು ಪ padayatre ಮಾಡ್ತಾಯಿದ್ವಿ, ಉತ್ತಮವಾದ ಪ್ರತಿಕ್ರಿಯೆ ಎರಡೂ ಪಕ್ಷದ ಕಾರ್ಯಕರ್ತರು ಜನಗಳಿಂದ ಬ ಬರ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ಖಂಡಿತ ಇವು ಈ ಸರ್ಕಾರ ನೈತಿಕತೆಯನ್ನು ಕಳ್ಕೊಂಡಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಬಿಜೆಪಿ ಸರ್ಕಾರ ಮಾಡಿದಂಥ ಹಗರಣವನ್ನು ಕಾಂಗ್ರೆಸ್ ಪಕ್ಷ ಈಗ ಜನ ಆಂದೋಲನ ಮುಖಾಂತರ ಬಯಲ್ಗೆಳಿತಿದೆ ಅಂತ ಹೇಳ್ತಿದ್ದಾರೆ.
ಈಗ ಅವ್ರ ಕೈಲಿ ಅಧಿಕಾರ ಇದೆ, ಅವ್ರು ಮಾಡ್ತಾ ಇರ್ತಕ್ಕಂಥದ್ದು ಏನಂದರೆ ಅವ್ರಿಗೆ ಸರ್ಕಾರ ಅವ್ರ ಹತ್ರ ಇದೆ, ಅಧಿಕಾರ ಅವ್ರ ಹತ್ರ ಇದೆ, ಅವರು ಯಾರ್ದಾರ ಆಯಿತು ತನಿಖೆ ಮಾಡಲಿ, ಅವ್ರಿಗೆ ಅವಶ್ಯ ಮುಕ್ತವಾದಂಥ ಒಂದು ವಾತಾವರಣ ಇದೆ. ಅದನ್ನು ಬಿಟ್ಬಿಟ್ಟು ಇದು ಸುಮ್ಮನೆ ಪೊಳ್ಳಾಗಿ ಇವತ್ತು ಅವರೇನು ವಿರುದ್ಧವಾಗಿ ಪಾದ ಅವರೊಂದು ಸಭೆಗಳು ಮಾಡ್ಕೊಂಡು ಓಡಿರ್ತಕ್ಕಂಥದ್ದು ಅವರ ಒಂದು ನಿಸ್ಸಹಾಯಕತೆಯನ್ನು ತೋರಿಸ್ತಾ ಇರ್ತಕ್ಕಂಥದ್ದು. ಇವತ್ತು ಕುಮಾರಸ್ವಾಮಿ ಅವ್ರ ಬಗ್ಗೆ ಆಗಲಿ, ಬಿ ಜೆ ಪಿ ಬಗ್ಗೆ ಆಗಲಿ, ಯಾವುದೇ ಒಂದು ಹಗರಣ ಇದ್ರೂ ಕೂಡ ಅದನ್ನು ದಯಮಾಡಿ ಬೆಳಕಿಗೆ ತರಲಿ. ಅದು ಯಾರು ಕೂಡ ನಾವು ಯಾರು ಕೂಡ ಅದನ್ನು ಮುಚ್ಚಿಡಿ ಅಂತ ಇವ್ರನ್ನ ಯಾರನ್ನೂ ಅರ್ಜಿ ಹಾಕ್ಕೊಂಡಿಲ್ಲ ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತೀನಿ.
ಕುಮಾರಣ್ಣ ಅವರು ಹನ್ನೊಂದು ತಿಂಗಳು ಅವ್ರ ಸರ್ಕಾರದಲ್ಲಿ ಇರಲ್ಲ ಅಂತ ಹೇಳ್ತಿದ್ದಾರೆ.
ಯಾರು ಕುಮಾರಸ್ವಾಮಿ ಹಾಕಿರಲ್ಲ ಅಂತ ಇವ್ರಿಗೇನು ಬರ್ಕೊಟ್ಟಿಯಾರಂತ? ನಮ್ಮ ನಮ್ಮದು ಈ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಇದು ಶಾಶ್ವತವಾಗಿರ್ತದೆ, ಉಳಿತದೆ. ಇದ್ರ ಮುಖಾಂತರ ಇವತ್ತು ಮುಂದಿನ ರಾಜ್ಯದ ಏಳಿಗೆಗೆ ಮತ್ತು ಎರಡು ಪಕ್ಷದ ಕಾರ್ಯಕರ್ತರ ಒಂದು ಹಿತವನ್ನು ಕಾಪಾಡಲಿಕ್ಕೆ ಖಂಡಿತ ಇದೆ ಸರ್ಕಾರ ಇದ್ದೇ ಇರ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
mysuru-chalo' padayatra ಯಶಸ್ವಿ ಆಗುತ್ತಾ ಸರ್?
ಖಂಡಿತ ಆಗ್ತದೆ. ಇವತ್ತು ಈ ಒಂದು ಲೂಟಿ ಕಾರ್ಯಕ್ರಮ ಏನು ಮಾಡ್ತಾ ಇದ್ದಾರೆ ಇವರು ಕಾಂಗ್ರೆಸ್ನವರು, ಮತ್ತು ಇದನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೇವೆ. ಖಂಡಿತ ಈ ಸರ್ಕಾರ ಹದಿನೈದು ತಿಂಗಳಲ್ಲೇ ಅದರ ಎಲ್ಲ ಒಂದು ಬಣ್ಣ ಬಯಲಾಗಿರ್ತಕ್ಕಂಥದ್ದು ನಾವು ನೋಡಿದಾಗ ಖಂಡಿತ ಈ ಒಂದು ನೈತಿಕತೆಯನ್ನು ಕಳ್ಕೊಂಡಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.